SITಯಿಂದ ಸತತವಾಗಿ ದೂರುದಾರನ ವಿಚಾರಣೆ ನಡೆದಿದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ದೂರುದಾರನ ವಿಚಾರಣೆ ನಡೆದಿದೆ. ನಿಮಗೆ ಗೊತ್ತಿರಲಿ, ಈ ಒಂದು ಕೇಸಲ್ಲಿ ದೂರುದಾರ ಅಕಸ್ಮಾತ್ ಸುಳ್ಳು ಹೇಳಿದರೆ, ಅಕಸ್ಮಾತ್ ದಾರಿ ತಪ್ಪಿಸಿದ್ರೆ ಇಲ್ಲಿಯವರೆಗೂ ಅವನನ್ನು ದೂರುದಾರ ಅಂತ ಕನ್ಸಿಡರ್ ಮಾಡಿರ್ತಾರೆ. ಅಕಸ್ಮಾತ್ ತಪ್ಪು ತಪ್ಪು ಹೇಳಿ ಈ ವಿಚಾರದಲ್ಲಿದ್ದರೆ ಅವನು ಅಕ್ಯೂಸ್ಡ್ ಕೂಡ ಆಗ್ತಾನೆ. ಇಲ್ಲಿಯವರೆಗೆ ಅವನು ದೂರುದಾರ, ಕಂಪ್ಲೇನೆಂಟ್. ಇನ್ನು ಮುಂದಕ್ಕೆ ಈ ಕೇಸಲ್ಲಿ ದಾರಿ ತಪ್ಪಿಸ್ತಾ ಇದ್ದರೆ, ಬೇರೆ ಥರ ಆಗಿದ್ದರೆ, ಅದ್ಯಾವುದೋ ಬುರುಡೆ ವಿಚಾರದಲ್ಲಿ ಯಾವುದೋ ಒಂದು ಹೆಣ ಹೂತಿದ್ದೀನಿ ತೆಗೆದಿದ್ದೀನಿ ಅಂತ ಹೇಳಿದ್ದಾನಲ್ಲ, ಅಂಥ ಕೇಸ್ಗಳಲ್ಲಿ ಏನಾಗ್ಬಿಡುತ್ತೆ, ಇವನೇ ಆರೋಪಿ ಕೂಡ ಆಗಬಹುದು. SIT ಕಚೇರಿಯಲ್ಲಿಯೇ ದೂರುದಾರನಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ರು. ಊಟದ ವಿರಾಮದ ಬಳಿಕ ವಿಚಾರಣೆಯನ್ನು ಮುಂದುವರೆಸಿದ್ರು ಅಧಿಕಾರಿಗಳು. ಸಂಜೆಯವರೆಗೂ ದೂರುದಾರನ ವಿಚಾರಣೆಯನ್ನು ಕೂಡ SIT ಮಾಡಿದೆ. SITಯಿಂದ ಸತತವಾಗಿ ದೂರುದಾರನ ವಿಚಾರಣೆ ನಡೆದಿದೆ. ಬೆಳ್ತಂಗಡಿ SIT ಕಚೇರಿಯಲ್ಲಿ ದೂರುದಾರನ ವಿಚಾರಣೆ ನಡೆದಿದೆ. ನಿಮಗೆ ಗೊತ್ತಿರಲಿ, ಈ ಒಂದು ಕೇಸಲ್ಲಿ ದೂರುದಾರ ಅಕಸ್ಮಾತ್ ಸುಳ್ಳು ಹೇಳಿದರೆ, ಅಕಸ್ಮಾತ್ ದಾರಿ ತಪ್ಪಿಸಿದ್ರೆ ಇಲ್ಲಿಯವರೆಗೂ ಅವನನ್ನು ದೂರುದಾರ ಅಂತ ಕನ್ಸಿಡರ್ ಮಾಡಿರ್ತಾರೆ. ಅಕಸ್ಮಾತ್ ತಪ್ಪು ತಪ್ಪು ಹೇಳಿ ಈ ವಿಚಾರದಲ್ಲಿದ್ದರೆ ಅವನು ಅಕ್ಯೂಸ್ಡ್ ಕೂಡ ಆಗ್ತಾನೆ. ಇಲ್ಲಿಯವರೆಗೆ ಅವನು ದೂರುದಾರ, ಕಂಪ್ಲೇನೆಂಟ್. ಇನ್ನು ಮುಂದಕ್ಕೆ ಈ ಕೇಸಲ್ಲಿ ದಾರಿ ತಪ್ಪಿಸ್ತಾ ಇದ್ದರೆ, ಬೇರೆ ಥರ ಆಗಿದ್ದರೆ, ಅದ್ಯಾವುದೋ ಬುರುಡೆ ವಿಚಾರದಲ್ಲಿ ಯಾವುದೋ ಒಂದು ಹೆಣ ಹೂತಿದ್ದೀನಿ ತೆಗೆದಿದ್ದೀನಿ ಅಂತ ಹೇಳಿದ್ದಾನಲ್ಲ, ಅಂಥ ಕೇಸ್ಗಳಲ್ಲಿ ಏನಾಗ್ಬಿಡುತ್ತೆ, ಇವನೇ ಆರೋಪಿ ಕೂಡ ಆಗಬಹುದು. SIT ಕಚೇರಿಯಲ್ಲಿಯೇ ದೂರುದಾರನಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ರು. ಊಟದ ವಿರಾಮದ ಬಳಿಕ ವಿಚಾರಣೆಯನ್ನು ಮುಂದುವರೆಸಿದ್ರು ಅಧಿಕಾರಿಗಳು. ಸಂಜೆಯವರೆಗೂ ದೂರುದಾರನ ವಿಚಾರಣೆಯನ್ನು ಕೂಡ SIT ಮಾಡಿದೆ.